ಶ್ರೀ ಗುರು ಬಸವಲಿಂಗಾಯ ನಮಃ. ಉದಯಾಸ್ತಮಾನವೆನ್ನ ಬೆಂದ ಬಸುರಿಂಗೆ ಕುದಿಯಲಲ್ಲದೆ ನಿಮ್ಮನ್ನು ಅನುದಿನ ನೆನೆಯಲು ತೆರೆಯಿಲ್ಲವಯ್ಯ. ಬೆರಣೆಯ ನಾಯನಲ್ಲದೆ ಅಟ್ಟುಣ್ಣಲು ವ್ಯವಧಾನವಿಲ್ಲವಯ್ಯ. ಇದೆಂಥ ಲಿಂಗ ತಂದೆ, ಇದೆಂಥ ಪೂರ್ವಲಿಖಿತ, ನೀನೇ ಕರುಣಿಸ ಕೂಡಲ ಸಂಗಮನಾಥ. ಅಪ್ಪ ಬಸವಣ್ಣನವರು ಇಡೀ ಜೀವನಕ್ಕೆ ಉದಯದಿಂದ ಹಿಡಿದು ಅಸ್ತಮಾನದವರೆಗೆ, ಬಾಲ್ಯದಿಂದ ಹಿಡಿದು ಮುಪ್ಪಾವಸ್ಥೆಯವರೆಗೆ ಮನೆಯೆಂದು ಮಕ್ಕಳೆಂದು ಜನನಿ ಜನಕರೆಂದು ವೃಥಾ ಪತ್ನಿಮೆಂದು ಧನಮೆಂದು ಧಾನ್ಯಮೆಂದು ಸಕಲ ವಿಷಯ ಪಡಿಪದಾರ್ಥಗಳು ನನ್ನವೆಂದು ತಾಪತ್ರಯದೋಳು ಕುದಿದೇಂ ಬತ್ತಿದೇಂ ಬಾಡಿದೇಂ ಯಾತನಗೊಂಡೇಂ ಪಂಪಾಪುರದ ಅರಸ ಶ್ರೀ ವಿರೂಪಾಕ್ಷ ರಕ್ಷಿಪುದೆನ್ನಂ ರಕ್ಷಿಪುದೆನ್ನಂ ಎನ್ನುವ ಹಾಗೆ ಬಸವಾದಿ ಶರಣರು ಸಂಸಾರ ಅಂತಕ್ಕಂಥದ್ದು ಒಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆ ಮಂದಿ ಕಂಡಯ್ಯ, ಇದನ್ನೆಚ್ಚಿ ಕೆಡಬೇಡ, ಇದನ್ನೆಚ್ಚಿ ಕೆಡಬೇಡ, ಮರೆಯದೇ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಅಂದರೆ ನಾವು ಮರೆಯದೇ ಪೂಜಿಸು ಅಂದರೆ ನಾವು ಈ ವಿಭೂತಿ, ಕುಂಕುಮ, ಊದಿನ ಕಡ್ಡಿ ಇದನ್ನು ತಗೊಂಡು ಪೂಜೆ ಮಾಡೋಕ್ಕಚ್ಚಿ ಒಂದು ಮೂರ್ತಿ ಆರಾಧಕರಾಗಿಬಿಟ್ವಿ. ಅವ್ರು ಹಂಗಂದಿಲ್ಲ. ಮರೆಯದೇ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ ಅಂತಂದಾಗ ನಾವು ಏನಪ್ಪ ಅಂತಂದರೆ, ನಾವು ಇಲ್ಲಿ ಜೀವನ ಮನುಷ್ಯನಾಗಿ ಬಂದ ಮೇಲೆ ನಮ್ಮ ಬದುಕು ಎತ್ಲಾಗಿರ್ಬೇಕಪ್ಪ ಅಂತಂದರೆ, ಇಂದಿಲ್ಲ ನಾಳೆ ನಾವು ಆ ಪರಮಾತ್ಮನ ಸನ್ನಿಧಾನಕ್ಕೆ ಹೋಗುವ ವ್ಯಕ್ತಿಗಳೇ ನಾವು ನೀವೆಲ್ಲರೂ. ಅದನ್ನು ಮರೆತು ಅನೇಕ ರೀತಿಯಿಂದ ವಿಷಯ ಲಂಪಟಕ್ಕೆ ಸಿಲುಕಿ, ವಿಷಯಾದಿಗಳು ನನ್ನವೆಂದು ದುರ್ವಿಷಯಕ್ಕೆ ಸಿಲುಕಿ ಮನುಷ್ಯ ಕಂಗಾಲಾಗಿ ಹದಗೆಟ್ಟು ಹೋಗಿದ್ದಾನೆ ಮನುಷ್ಯ. ಅದಕ್ಕಂತಲೇ ಅರಿಯುವ ಆವಿಗಂಜೆ, ಉರಿಯುವ ಕಿಚ್ಚಿಗಂಜೆ, ಸುರಭಿಯ ಮನೆಗಂಜೆ, ಒಂದಕ್ಕಂಜುವೆ ಒಂದಕ್ಕಳಕುವೆ ಅದಾವುದೆಂದೊಡೆ ಪರಸ್ತ್ರೀ ಪರಧನವೆಂಬ ದುಜುಬಿಂಗಂಜುವೆನಯ್ಯ ಕೂಡಲ ಸಂಗಮನಾಥ ಅಂತಕ್ಕಂಥ ಮಾತನ್ನು ಬಸವಾದಿ ಪ್ರಮಥರು ನಮಗೆ ಹಾಸುವಕ್ಕಾಗಿ ನೆನಪಿನಲ್ಲಿ ಇಡ್ತಕ್ಕಂಥ ಸಂದೇಶಗಳನ್ನು ಕೊಟ್ಟಿದ್ದಾರೆ ನಮಗೆ. ಈ ನೆನಪನ್ನು ಮರೆತು ನಾವು ಬಹುದಿವಸ ಇರುತ್ತೇವೆ ಎಂದು, ನಾವು ಇನ್ನೂ ಸಾವಿರಾರು ವರ್ಷ ಹಿಂಗೆ ಇರುತ್ತೇವೆ ಎಂದು ಬದುಕಿವೆಯಲ್ಲ, ಇದು ಮೂರ್ಖತನ, ಮೂರ್ಖತನ, ಮೂರ್ಖತನ. ಸಾವು ತಡವಿಲ್ಲ, ನರಕ ದೂರವಿಲ್ಲ. ಎಲ್ಲೋ ಮನುಷ್ಯನೇ, ನಿನಗೊಂದು ದೇಹವಿದನು ಕೊಟ್ಟು ತಪವ ಅಂತ ಘನಶಂಭುಲಿಂಗವಾಗಿರಲಿಲ್ಲ ಅಂತ ಅನೇಕ ಶರಣರು, ಮಹಾತ್ಮರು, ಶರಣರು, ಒಬ್ಬರಲ್ಲ ಇಬ್ಬರಲ್ಲ ಅನೇಕ, ಒಬ್ಬರ ಏನು ಒಂದೇ ಹೇಳಿಲ್ಲ. ಯಾಕೆ ಹೇಳಿದ್ರಿ ಹಿಂಗೆ, ಅವೆರಡಕ್ಕೆ ಯಾಕೆ ಅಂಜುತ್ತೆ ನಾನು ಅಂತಂದ. ಇವತ್ತು ಸಮಾಜ ಅದಕ್ಕೆ ಹೋಗಕ್ಕೆ ದಾರಿ ಸಿಗವಲ್ದು. ಎಲ್ಲರೂ ನಾ ಮುಂದೆ ನಿಮ್ಮ ಮುಂದೆ ಅಂತ ನಿಂತ್ಕೊಂಡಾರೆ. ಯಾವುದು ಪರಸ್ತ್ರೀ ಪರಧನಕ್ಕೆ ಇಕ್ಕಡ್ದಿಕ್ಕಡಿ ಇಕ್ಕಡ್ದಿಕ್ಕಡಿ ಹೊಂಟೈತಿ. ಅದಕ್ಕೆ ನಾನು ಅಂಜುತ್ ನಾನು ಅಲ್ಲಿ ಅಂತ ಆತ ಅಂದನ. ಎದಕ್ಕೆ ಅಂದ ಅಂತಂದರೆ, ಒಬ್ಬ ಭಾರಿ ಶ್ರೀಮಂತ ಒಬ್ಬ ನೌಕರಿ ಮಾಡ್ತಿದ್ದ. ಅದಕ್ಕೆ ಒಬ್ಬ ಬಡ ರೈತ ಹೋಗಿ, ಸ್ವಾಮಿ ನಮ್ಮದು ಕೆಲಸ ಆಗಿಲ್ಲ, ಒಂದು ಸ್ವಲ್ಪ ಕೆಲಸ ಮಾಡಿಕೊಡ್ರಿ ಅಂತಂದು ಅವನು ಅಡ್ಡಾಡಿ ಅಡ್ಡಾಡಿ ಸಾಕಾಗಿ ಬಿಟ್ಟಿತ್ತು ರೈತಗೆ. ಅಲ್ಲಿ ಕಾರ್ಕೊಂಡಿದ್ದ ಒಬ್ಬ, ಏನು ಯಜಮಾನ ನೀವು ಸುಮ್ಮನೆ ಹಿಂಗೆ ಅಡ್ಡಾಡ್ದಿ, ಎಷ್ಟು ದಿನ ಅಂತ ಅಡ್ಡಾಡ್ತೀನಿ ನೀನು, ಸುಮ್ಮನೆ ಒಂದು ಸ್ವಲ್ಪ ಏನಾನ ಇದ್ರು ಕೊಟ್ಬಿಡು, ರೊಕ್ಕ ಪಕ್ಕ ತಂದಿ ಏನಂತ ಕೇಳಿದ. ತಂದಿನಪ್ಪ ಒಂದು 20,000. ಏ ನೀನು 20,000 ನನ್ನ ಮುಂದೆ ಹೇಳ್ದಂಗೆ ಸಾಬ್ರ ಮುಂದೆ ಹೇಳಕ್ಕೆ ಹೋಗ್ಬೇಡ, 10,000 ಕೊಡು, ನಾನು 2,000 ತಂತೀನಿ, 8,000 ಸಾಬ್ರಿಗೆ ಕೊಡ್ತೀನಿ, ನಿನ್ನ ಕೆಲಸ ಆತೈತಿ ನೋಡು ಅಂತ ಹೇಳಿದವ. ಹಾಂ ಯಪ್ಪ ಬೇಸಾಯ್ತು, ಪುಣ್ಯ ಬರ್ತದೆ ನಿನಗೆ ಅಂದ. ಅವ್ನು ಕೈ ರೊಕ್ಕ ಕೊಟ್ಟರು ಕೂಡ ಅವನಿಗೆ ಪುಣ್ಯ ಬರ್ತಂತ ಅಂದಿವ. ಯಾಕನ್ನ ಅಂತಂದಪ್ಪ, ಕೆಲಸ ಆಗ್ಬೇಕಾಗಿತ್ತಲ್ಲ. ಅವಾಗ ಹೋಗಿ ಸರ್ ಭಾಳ ದಿನ ಆಯ್ತು ಅಡ್ಡಾಡಕ ಅಂತಂದು 8,000 ರೂಪಾಯಿ ತಂದನ್ರು ಬಡವ ಅಂತಂದಾಗ, ಇವತ್ತು ಯಾವ ವಾರ? ಇವತ್ತು ಸೋಮವಾರ, ತಿರಿ ಬರೋ ಸೋಮವಾರ ಬಾ ಅಂತ ಹೇಳಂತಂದ. ಅವತ್ತು ಹಂಗೆ ಅವನು ದುಡ್ಡು ಕೊಟ್ಟು ಹೋದ. ಹೋದ ಒಂದು ಅರ್ಧ ಗಂಟೆ ತಡೆದು ಮನೇಲಿದ್ದ ಫೋನ್ ಬಂತು, ರೀ ಮನ್ಯಾಗ ಸಂತೆ ಇಲ್ಲ, ಮನ್ಯಾಗ ಕಾಯಿ ಇಲ್ಲ, ಕಾಯಿಗಡ್ಡಿಲ್ಲ, ರೇಷನ್ ಇಲ್ಲ, ಸಂತೆ ಮಾಡಬೇಕು ಅಂತ ಹೇಳಿದ್ಲು ಮನೆ ಹೆಣ್ಮಕ್ಳು. ಅದೇ ಅದರೊಳಗೆ ದುಡ್ಡು ಒಂದು 5,000 ರೂಪಾಯಿ ಕೊಟ್ಟು ಹೋಗು ಮನೆಗೆ ಸಂತೆ ಅಂತೆ ಮಾಡಿ ಹಾಕಿ ಬಾ ಅಂತ ಕೊಟ್ಟಾಗ ಆ ಕಾರ್ಕೊಂಡು ಒಯ್ದು ಆದ್ರೆ ಆ ದುಡ್ಡಿನಿಂದ ಅಕ್ಕಿ ತಗೊಂಡ, ಬೇಳೆ ತಗೊಂಡ, ತೊಗರಿ ತಗೊಂಡ, ಬೆಲ್ಲ ತಗೊಂಡ, ಎಣ್ಣೆ ತಗೊಂಡ, ಎಲ್ಲ ತರಕಾರಿ ತಗೊಂಡೋಗಿ ಅವರಿಗೆ ಕೊಟ್ಟು ಬಂದ. ಅವತ್ತು ರಾತ್ರಿ ಮಾಡಿದ್ರು ಅದ್ರ ಅಡುಗೆನ. ಅಕ್ಕಿ ಅದನ್ನು ಮಾಡಿದರು, ಬೇಳೆ ಅದನ್ನ ಮಾಡಿದರು. ಆದರೆ ನಮ್ಮ ಮೈಯಾಗ ರಕ್ತ ಆಗ್ತಕ್ಕಂಥದ್ದು ಐತಲ್ಲ, ರಕ್ತ ಕಲ್ಲಿನಿಂದ ಕಟ್ಟಿಗೆಯಿಂದ ಆಗೋದಿಲ್ಲ ಬಂಧುಗಳೇ. ರಕ್ತ ಆಗ್ಬೇಕಾದ್ರೆ ದವಸ ಧಾನ್ಯದಿಂದ ಆಗೋದು ನಮ್ಮ ಮನೆ ನಮ್ಮ ಮೈಯಾಗ ರಕ್ತ ಆಗ್ಬೇಕಾದ್ರೆ. ಅವತ್ತು ಉಂಡದ್ದು ರಕ್ತ ಆತಿ ಯಾರ್ದದು?
ಲಂಚದ್ದು.
ರೈತದ್ದು, ಲಂಚದ್ದು. ಲಂಚದಿಂದನೇ ಆಯ್ತು ಅದು ಆ ರಕ್ತ. ಆ ರಕ್ತದಿಂದ ಮತ್ತೆ ಬಿಳುಪಾಯ್ತು. ಅದು ಯಾರ್ದು? ಅದು ಅವಂದೇ. ಮತ್ತು ಸಂತಾನ ಹುಟ್ಟಿದ್ವು, ಅವು ಯಾರು? ಅವು ಅವನು ಎತ್ತಿಕೊಂಡು ಲಟ ಲಟ ಮುದ್ದು ಕೊಡ್ತವಲ್ಲ ಬಂಧುಗಳೇ. ಅದಕ್ಕಂತಲೇ ಬಸವಾದಿ ಪ್ರಮಥರು ಅನ್ಯ ಸಂತಾನ ಆಗಬಾರದು, ನಾವು ದುಡಿಬೇಕು, ನಾವು ಉಣಬೇಕು ಅಂತಕ್ಕಂಥದ್ದು ಕಾಯಕವೇ ಕೈಲಾಸ ಅಂತ ಹೇಳಿಕೊಟ್ಟಿರ್ತಕ್ಕಂಥ ಬಸವಾದಿ ಪ್ರಮಥರಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತಿ ವಿರಾಮಿಸುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.